ಏನು ಗೋಣಿ ಮಾಲ್ತೇಶ್ ಅವರಿಗೇನು ಟಿಕೆಟ್ ಘೋಷಣೆ ಮಾಡಿದರು, ಇಡೀ ನಮ್ಮ ತಾಲೂಕಿನ ಸ್ವಾಭಿಮಾನಿ ಜನಗಳು ಇವತ್ತು ಅವರೆಲ್ಲರೂ ಏನು ಮುಂದಿನ ದಾರಿ ಕಾಣದೆ ನಿನ್ನೆ Shikaripura ದಲ್ಲಿ ಸ್ಮಶಾನ ಮೌನ ಕಾದಿತ್ತು. ಆದರೆ ನಾನು ಬೆಂಗಳೂರಿಂದ ಬರ್ತಾ ಸುಮಾರು ಏನು ಒಂದು ಸೆಕೆಂಡಿಗೆ ಒಂದು ಫೋನ್ ಕಾಲ್ಗಳು ಬರ್ತಾಯಿದ್ದು, ಧೈರ್ಯವಾಗಿ ಬರ್ರಿ ನೀವು, ನಿಮಗೆ ಕಾಂಗ್ರೆಸ್ ಪಕ್ಷ ಎರಡೂ ಪಕ್ಷದವರು ಮಿಲಾಪಿಯಾಗಿ ನಿಮಗೆ ಟಿಕೆಟ್ ತಪ್ಪಿಸಿದ್ದಾರೆ, ಆದರೆ ನಾವು ನಿಮ್ಮ ನಂಬಿದಂಥ ನಿಮ್ಮ ಜನಗಳು, ನಾವು ನಮ್ಮ ತಾಲೂಕಿನ ಮಹಾಜನರು ನಿಮ್ಮನ್ನು ಕೈ ಬಿಡಲ್ಲ, ನಿಮ್ಮನ್ನು ಬಂಡಾಯ ಕಾಂಗ್ರೆಸ್ ಆಗಿ ನೀವು ಸ್ಪರ್ಧೆ ಮಾಡೋಕ್ಕೆ ನೀವೆಲ್ಲ ಇದು ಮಾಡ್ಕೊಂತಂದು ಅವ್ರು ಹೇಳ್ತಾಯಿದ್ರು. ಆದರೆ ನಾನು ನಮ್ಮ ತಾಲೂಕಿನ ಜನರಿಗೆ ನಾನು ಹೇಳ್ತಾ ಬಂದೆ, ನಾವು ಒಬ್ಬನೇ ತೀರ್ಮಾನ ತಗೊಳಕ್ಕಾಗಲ್ಲಪ್ಪ, ನಾಳೆ ಸಭೆ ಕರೆಯೋಣ, ಮೀಟಿಂಗ್ ಮಾಡೋಣ, ಆ ಸಭೆಯಲ್ಲಿ ನಾವೆಲ್ಲ ಜನರುಗಳ ಅಭಿಪ್ರಾಯ ತಗೊಂಡು, ಯಾಕೆಂದರೆ ಒಬ್ಬರ ಅಭಿಪ್ರಾಯದ ಮೇಲೆ ನಾವು ಚುನಾವಣೆ ಮಾಡೋಕ್ಕಾಗಲ್ಲ, ಇಡೀ ತಾಲೂಕಿನ ಜನರ ಅಭಿಪ್ರಾಯದ ಮೇಲೆ ನಾವು ಏನಿದ್ರು ಮುಂದುವರಿಬೇಕು ಅಂತ ಹೇಳಿ ಎಲ್ಲರಿಗೂ ಸಹಿತ ದೂರವಾಣಿ ಮುಖಾಂತರ ನಾನು ಎಲ್ಲರಿಗೂ ಸಂಪರ್ಕ ಮಾಡ್ತಾ ಬಂದೆ. ಸುಮಾರು ನಿನ್ನೆ ಸಾವಿರಾರು ಜನ ನನಗೆ ಫೋನ್ ಮಾಡಿ ಬಂಡಾಯ ಪಕ್ಷೇತರ ಆಗಿ ನಿಲ್ಲಬೇಕು ಅಂತ ಒತ್ತಾಯ ಮಾಡಿದಂಥ ಸಂದರ್ಭದಲ್ಲಿ ಇವತ್ತು 11 ಗಂಟೆಗೆ ನಾವು ಸಭೆ ಕರೆಯೋಣ, ನಿಮ್ಮೆಲ್ಲರ ಅಭಿಪ್ರಾಯ ಮೇರೆಗೆ ನಾವು ಬಂಡಾಯ ಕಾಂಗ್ರೆಸ್ ಮಾಡೋಣ ಅಂತಂದು ಇವತ್ತೇನು ಬಂದಂಥ ಸಭೆಯಲ್ಲಿ ನಮ್ಮೆಲ್ಲ Shikaripura ತಾಲೂಕಿನ ಸ್ವಾಭಿಮಾನಿ ನನ್ನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯಂದಿರು ಎಲ್ಲ ನಮ್ಮ ಪಕ್ಷ ಇಲ್ಲ ಈಗ ಇವತ್ತು ಬಂಡಾಯ ಕಾಂಗ್ರೆಸ್ ಆಗಿ ನಾನು ಸ್ಪರ್ಧೆ, ಸ್ವಾಭಿಮಾನಿ ಜನಗಳು, ನಮ್ಮ ಜನಗಳ ಏನೋ ಒಂದು ಅಭಿಪ್ರಾಯ ಇವತ್ತು Shikaripura ತಾಲೂಕಿನಲ್ಲಿ ವಿಧಾನಸಭಾ ಚುನಾವಣೆಗೆ ಬಂಡಾಯವಾಗಿ ಸ್ಪರ್ಧೆ ಮಾಡೋಕ್ಕಂತ ನಮ್ಮ ಜನಗಳು ಏನು ಇವತ್ತೆಲ್ಲರೂ ನನಗೆ ಏನು ಘೋಷಣೆ ಮಾಡಿದರು, ಆದೇಶ ಮಾಡಿದರು. ನಮ್ಮ ಜನಗಳು, ನಮ್ಮ ತಾಲೂಕಿನ ಜನಗಳ ಮಾತನ್ನು ನಾನು ಚಾಚು ತಪ್ಪದೆ ಪಾಲಿಸಿ ನಾನು ಅವ್ರು ಏನು ಹೇಳಿದ್ರೆ ಆ ದಾರಿಯಲ್ಲಿ ನಾನು ನಡೆಯೋಕ್ಕೆ ಈ ಸಂದರ್ಭದಲ್ಲಿ ನಿಮಗೆ ತಿಳಿಸ್ತಾ ಇದ್ದೀನಿ. ಬರೋಂಥ ದಿನಗಳಲ್ಲಿ 2023 ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಏನು ಬಂಡಾಯ ಕಾಂಗ್ರೆಸ್ಸಿಂದ ನಾನು ಈ ತಾಲೂಕಿನಲ್ಲಿ ಸ್ಪರ್ಧೆ, ವಿಧಾನಸಭಾ ಚುನಾವಣೆಗೆ ಸ್ಪರ್ಧೆ ಮಾಡ್ತೇನೆ. ನಾಳೆ ಬೆಳಗ್ಗೆ 10 ಗಂಟೆಗೆ ಹುಚ್ಚರಾಯನ ಸ್ವಾಮಿ ದೇವಸ್ಥಾನದಿಂದ ಪಾದಯಾತ್ರೆ ಮುಖಾಂತರ ಬಂದು ನಾನು ನಾಮಪತ್ರ ಕೊಡೋಂಥ ಕೆಲಸ ನಾನು ಮಾಡ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ನಾಗರಾಜ್ ಗೌಡ್ರು ಇವತ್ತು ಅರ್ಜಿ ನಿನ್ನೆ ಅವ್ರಿಗೆ ಟಿಕೆಟ್ ಸಿಗ್ಲಿದ ತಕ್ಷಣ ನಾವು ಯಾರನ್ನೂ ಕರೀಲಿಲ್ಲ ಜನ. ಇವತ್ತು ಸಾವಿರಾರು ಜನ ನಿನ್ನೆ ನಾಗರಾಜ್ ಗೌಡ್ರ ಮನೆ ಬಾಗಿಲಾಗಿ ಇವತ್ತು ಸೇರಿದರು. ಅವರೆಲ್ಲರೂ ತೀರ್ಮಾನ ಮಾಡಿರಿ, ನಾಗರಾಜ್ ಗೌಡ್ರು ಬೆಂಗಳೂರಲ್ಲಿದ್ದರು, ಬಂದ ತಕ್ಷಣ ನಾವೆಲ್ಲರೂ ಬರ್ತೇವೆ, ನಾಗರಾಜ್ ಗೌಡ್ರು ಟಿಕೆಟ್ ಸಿಗಲಿದ್ರು ಪರವಾಗಿಲ್ಲ, ನಮ್ಮೆಲ್ಲ ಆಸೆ ಅಭಿಪ್ರಾಯ ಪ್ರಕಾರ ಅವರು ಚುನಾವಣೆ ಸ್ಪರ್ಧೆ ಮಾಡಬೇಕು ಅಂತ ಕೇಳ್ಕೊಂಡ್ರು. ಇವತ್ತೇ ತಾವೆಲ್ಲರೂ ನೋಡಿದ್ರಿ, ಇವತ್ತು ಮೀಡಿಯಾ ಜನ ತಮ್ಮೆದುರಿಗೆ ನೋಡಿದ್ರಿ. ಇವತ್ತು ನಾವು ನಾಗರಾಜ್ ಗೌಡ್ರು ಮತ ಕೇಳಿದ್ರೆ ಅಷ್ಟೇ ಹೊರತು ಜನ ಇವತ್ತು ಮತದ ಜೊತೆಗೆ ಅವ್ರು ದುಡ್ಡು ಕೂಡ ಕೊಡ್ತೇವೆ, ನಿಮ್ಮ ಖರ್ಚಿಗೆ ನಾವು ದುಡ್ಡು ಕೊಡ್ತೇವೆ, ತಾವು ಚುನಾವಣೆ ಮಾಡಬೇಕು, ನೀವು ಗೆಲ್ಲಬೇಕು, ನಾವೆಲ್ಲ ನಿಮ್ಮ ಠೇವಣಿ ಕಟ್ತೇವೆ ಅಂತ ಎಷ್ಟೋ ಜನ ಘೋಷಣೆ ಮಾಡಿದರು. ಎಷ್ಟೋ ಇವತ್ತು ರೈತರುಗಳು ದುಡ್ಡು ಕೊಡೋಕೆ 500, 110, 5 ರೂಪಾಯಿ ಕೂಡ ಇವತ್ತು ಕೊಡೋಕೆ ರೆಡಿ ಇದ್ದಾರೆ ಜನ. ಇವತ್ತು ನಾವಿವತ್ತು ಯಾರನ್ನೂ ಇವತ್ತು ದುಡ್ಡು ಕೊಟ್ಟೆ ನಾವು ಕರೆ ಕಳಿಸಿಲ್ಲ. ಇವತ್ತು ಅವ್ರ ಅಭಿಮಾನದಿಂದ ಅವರು ಸ್ವಂತ ದುಡ್ಡಕ್ಕೆ ಅಂತ ಇವತ್ತು ಬಂದಿರೋದು. ನಿಮ್ಮೆದುರಿಗೆ ನಾವು ಕರೆ ಕೊಟ್ಟು ಇವತ್ತು ನಾಳೆನೂ ಕೂಡ ನಿಮ್ಮ ಸ್ವಂತ ಖರ್ಚಲ್ಲಿ ಬಂದ್ಬಿಟ್ಟು ನಮಗೆ ಬೆಂಬಲ ಸೂಚಿಸಬೇಕು ಅಂತ ಕೂಡ ನಾವು ಕೇಳಿದ್ದೇವೆ. ಇವತ್ತು ಹಾಗಾಗಿ ಇವತ್ತು ನಾಗರಾಜ್ ಗೌಡ್ರಿ ಅಭಿಮಾನ ಏನು ಅಭಿಮಾನಿಗಳಿದ್ದಾರೆ, ಈ ಅಭಿಮಾನಿ ಶಾಶ್ವತ ಅಭಿಮಾನಿಗಳು. ಇವತ್ತು yadiyurappa ನವ್ರು ಏನು ಭಾಳ ಅಭಿವೃದ್ಧಿ ಮಾಡಿದ್ದೀನಿ ಅಂತ ಹೇಳ್ತಾರಲ್ಲ, ನಾನು ಅವ್ರಿಗೆ ಚಾಲೆಂಜ್ ಮಾಡ್ತಾನೆ ಇವತ್ತು. ನೀವು ಅಭಿವೃದ್ಧಿ ಮಾಡಿದರೆ ನೀವು ಓಟ್ ಹಾಕಿ ಕೇಳಕ್ಕೆ ಹೋಗ್ತೀರಾ ಊರಲ್ಲಿ? ಓಟ್ ಕೇಳೋದು ಬೇಡ, ನಮ್ಮ ಉತ್ತರಾಧಿಕಾರಿ ನನ್ನ ಮಗ ಅಂತ ಹೇಳಿದ್ರಿ, ಯಾರು ನೀವು ಅದನ್ನ ಘೋಷಣೆ ಮಾಡಲಿಕ್ಕೆ ಈ ತಾಲೂಕಿನ.
ಇವತ್ತು BS yadiyurappa ನವರು ಈ ಕ್ಷೇತ್ರ ಜನದಿಂದ ಇವತ್ತು ಗೆದ್ದಿದ್ದು ಅಂದರೆ ಬಂಜಾರ ಸಮಾಜನೂ ಕೂಡ ವಿಶೇಷವಾದ ಮತವನ್ನು ಕೊಟ್ಟು ಅವರು ಇಲ್ಲಿವರೆಗೂ ಗೆಲ್ಲಿಸಿದ್ರು. ಇವತ್ತು ಮುಖ್ಯಮಂತ್ರಿ ಮಾಡಿದ್ದು ಬಂಜಾರ ಸಮಾಜನ್ನೇ, ಇವತ್ತು ಸೋಲಿಸ್ಲಿಕ್ಕೂ ಕೂಡ ಕಾರಣಕರ್ತರು ಬಂಜಾರ ಸಮಾಜ ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತೇನೆ. ಕಾರಣ ಅಂತ ಹೇಳಿದರೆ, ಇವರು ಸಾವಿರಾರು ಕೋಟಿ ಲೂಟಿಯನ್ನು ಹೊಡೆದು ಜನಸಾಮಾನ್ಯ ಪ್ರಜ್ಞಾವಂತ ಮತದಾರರನ್ನ ಕೊಂಡುಕೊಳ್ತಕ್ಕಂಥ ವ್ಯವಸ್ಥೆಯ ವಿರುದ್ಧ ಇವತ್ತು ನಮ್ಮ ಬಡ ಜನರು ನೆಮ್ಮದಿಯಿಂದ ಜೀವನ ಮಾಡ್ತಾ ಇದ್ರು, ಏನೋ ಅಲ್ಪ ಸ್ವಲ್ಪ ತಿಂದು ಬದುಕ್ತಾ ಇದ್ವಿ. ನಮ್ಮ ಅನ್ನವನ್ನು ಕಿತ್ಕೊಂಡಿರ್ತಕ್ಕಂಥ BS yadiyurappa ನವರಿಗೆ ಈ ಕ್ಷೇತ್ರದಲ್ಲಿ ಠೇವಣಿ ಸಿಗ್ತಕ್ಕಂಥ ವ್ಯವಸ್ಥೆಯಲ್ಲಿ ನಾವು ಚುನಾವಣೆ ಮಾಡಲಿಕ್ಕೆ ರೆಡಿ ಇದ್ದೇವೆ. ನಾಗರಾಜ್ ಗೌಡರು ಬಹಳ ಅಮಾಯಕರು, ಪಾಪ ಅವರು ಅಮಾಯಕರು. ಇಂತಹ ಒಂದು ಸಂದಿಗ್ಧ ಸ್ಥಿತಿಯಲ್ಲಿ ಸಿಕ್ಕಾಕೊಂಡು ಅವರು ನರಳ್ತಾ ಇದ್ದಾರೆ. ನಾವು ಅವರ ಪರವಾಗಿದ್ದೇವೆ. ನಾವು ಇಡೀ ಸಮಾಜ ಮಾತ್ರವಲ್ಲ, ಬೋವಿ ಸಮಾಜ ಇದು, ಕೊರಮ ಸಮಾಜ ಇದು, ಎಲ್ಲ ಮುಸ್ಲಿಮ್ಸ್ ಕಮ್ಯುನಿಟಿ ಆಗಿರ್ಬೋದು, ಎಂಟೈರ್ Shikaripura ತಾಲೂಕಲ್ಲಿ ಈ ಸಾರಿ ನಾವು ನಾಗರಾಜ ಗೌಡರನ್ನ ಗೆದ್ದೇ ಗೆಲ್ಲಿಸ್ತೇವೆ. ಸೂರ್ಯ ಚಂದ್ರನ ಎಷ್ಟು ಸತ್ಯವೋ ನಾಗರಾಜ್ ಗೌಡರು ಗೆಲ್ಲೋದಷ್ಟೇ ಸತ್ಯ ಅಂತ ಹೇಳಿ ನಾನು ಈ ಮಾತ್ರ ಹೇಳಿ ನಾನು ಮುಗಿಸ್ತೇನೆ.